ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನ್ ಕಾಣಿಸ್ತಾ ಇದೆಯಪ್ಪ ಅಂದ್ರೆ ಅದು ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅವ್ರು ಕಾಣಿಸ್ತಾ ಇದೆ. ಬಟ್ ಈ ಸರಿ ಜಗಳ ಅಥವಾ ತುಂಬಾ ಆಂಗರ್ ನಿಂದ ಅಲ್ಲ, ಫನ್ನಿ ವೇಲಿ ಒಬ್ರನ್ನೊಬ್ರು ಟಾಂಟ್ ಮಾಡ್ಕೊಳ್ಳೋ ತರ ಈ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಈ ಒಂದು ಬಿಗ್ ಬಾಸ್ ಸೀಸನ್ 12 ನಾವು ನೋಡ್ಕೊಂಡ್ರೆ ಈ ಒಂದು ಸೀಸನ್ ನಲ್ಲಿ ಶೋ ಸ್ಟೀಲರ್ಸ್ ಯಾರಾದ್ರೂ ಇದಾರೆ ಅಂದ್ರೆ ಅದು ಅಶ್ವಿನಿ ಮತ್ತೆ ಗಿಲ್ಲಿ ಅವರನ್ನೇ. ಟೆಲಿಕಾಸ್ಟ್ ಆದಂತ ಈ ಪ್ರತಿಯೊಂದು ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಫುಟೇಜ್ ತಗೊಂಡು ತುಂಬಾನೇ ಕಂಟೆಂಟ್ ನೀಡ್ತಾರಂತ ಕಂಟೆಸ್ಟೆಂಟ್ ಗಳು ಗಿಲ್ಲಿ ಮತ್ತು ಅಶ್ವಿನಿ ಗೌಡ. ನೆಗೆಟಿವ್ ಆರ್ ಪಾಸಿಟಿವ್ ಸೈಡ್ ಗೆ ಇಟ್ಟರೆ ಇವರಿಬ್ಬರು ಸಹ ಈ ಒಂದು ಸೀಸನ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಂಟೆಂಟ್ ನೀಡ್ತಾ ಇದ್ದಾರೆ. ಶೋನ ಸ್ಟೀಲರ್ಸ್ ಅಂದ್ರೆ ಇವರೇನೆ. ಸೊ ಈಗ ರಿಲೀಸ್ ಆಗಿರೋ ಪ್ರೋಮೋ ಕುರಿತಾಗಿ ಮಾತಾಡೋದಾದ್ರೆ, ಪ್ರೋಮೋ ಪ್ರಾರಂಭವಾಗ್ತಾನೆ ರಘು ಅವ್ರು ಬಿಗ್ ಬಾಸ್ ಮನೆ ಏನು ಈ ಒಂದು ವಾರ ಕಾಲೇಜ್ ಆಗಿದೆ, ಬಿಗ್ ಬಾಸ್ ಮನೆ ಕಾಲೇಜಿನ ಪ್ರಾಂಶುಪಾಲರಾದಂತ ರಘು ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ದಾರೆ ಸ್ಟೂಡೆಂಟ್ಸ್ ಅಲ್ಲಿ. ಅದೇನಪ್ಪಾ ಅಂದ್ರೆ, ಧೈರ್ಯ ಅಂದ್ರೆ ಏನು, ನಿಮ್ ಪ್ರಕಾರ ಕರೇಜ್ ಅಂದ್ರೆ ಏನು, ಅಥವಾ ನಿಮ್ಮ ಪ್ರಕಾರ ತಾಕತ್ತು ಅಂದ್ರೆ ಏನೋ ಒಂದು ಕ್ವಶನ್ ಕೇಳಿದ್ರೆ, ಆ ಒಂದು ಕ್ವಶನ್ಗೆ ಗಿಲ್ಲಿ ಅವ್ರ ಕಡೆಯಿಂದ ಬಂದಿರುವಂತ ಉತ್ತರ ಏನಪ್ಪಾ ಅಂದ್ರೆ, ಏನು ಒಂದು ತಂಡ ಇದೆ, ಆ ಒಂದು ತಂಡದಲ್ಲಿ ಏಳು ಕಂಟೆಸ್ಟೆಂಟ್ಗಳು ಅಥವಾ ಏಳು ಆಟಗಾರರು ಸೇರ್ಕೊಂಡು ಒಬ್ಬ ಕಂಟೆಸ್ಟೆಂಟ್ ನ ಸ್ಟೂಡೆಂಟ್ ಆಫ್ the weak ಮಾಡೋದಕ್ಕೆ ಹೊರಟಿದ್ರು. ಬಟ್ ನಾನೊಬ್ರೆ ನನ್ನ ಪರವಾಗಿ ನಿಂತ್ಕೊಂಡು ನನಗೋಸ್ಕರ ನಾನು ಹೋರಾಡಿ ಸಿಂಗಲ್ ಸಿಂಹದ ತರ ಓಡಾಡಿದೀನಿ. ಆ ಒಂದು ಡಿಸಿಷನ್ಗೆ ನಾನು ವಿರೋಧ ಮಾಡಿ ನನಗೋಸ್ಕರ ನಾನು ಓಡಾಡಿದೀನಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅಂಡ್ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಕೇಳ್ತಾ ಇದ್ದಾರೆ, ನಿಮ್ಮ ಪ್ರಕಾರ ತಾಕತ್ತು ಅಥವಾ ಧೈರ್ಯ ಅಂದ್ರೆ ಏನು ಅಂತ. ಇಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂದ್ರೆ ತಾಕತ್. ಅಂದ್ರೆ ಅಶ್ವಿನಿ ಗೌಡ ಅವರಿಗೆ ನಿಜವಾಗ್ಲೂ ಸೆಲ್ಫ್ ಅಬ್ಸೆಷನ್ ಅನ್ನೋದು ಅಂದ್ರೆ ಒಂಥರ ಅವ್ರ ಬಗ್ಗೆ ಅವ್ರು ಭಜನೆ ಮಾಡ್ಕೊಳ್ಳೋದು, ಅವ್ರನ್ನ ಅವ್ರ ಮೇಲೆ ಇಟ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇದೆ ಅಂತ ನನಗನ್ನಿಸ್ತಾ ಇದೆ. ಎಸ್ಪೆಷಲಿ ಈಗೋ ವಿಚಾರದಲ್ಲಿ, ಅವರ ಒಂದು ಪರ್ಸನಾಲಿಟಿ ವಿಚಾರದಲ್ಲಿ ಅವ್ರನ್ನ ಅವ್ರು ತುಂಬಾ ಹೈಯಲ್ಲಿ ನೋಡ್ಕೊಳ್ತಾರೆ ಅಂತ ಈ ಒಂದು ಹೇಳಿಕೆ ಮೂಲಕ ನಾವು ನೋಡ್ಬೋದು. ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ತಾಕತ್ತು ಅಂದ್ರೆ ಅಶ್ವಿನಿ ಗೌಡ ಅಂತೆ, ಅಶ್ವಿನಿ ಗೌಡ ಅಂದ್ರೆ ತಾಕತ್ ಅಂತೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಫನ್ನಿ ಅಲ್ಲಿ ಇರುವಂತ ರಿಯಾಕ್ಷನ್ ಬರ್ತಾ ಇದೆ. ಯಾವಾಗ ಈ ಒಂದು ಪದ ಬಳಕೆ ಮಾಡಿದ್ರು ಅಶ್ವಿನಿ ಗೌಡ ಅವರು, ನಾನು ಅಂದ್ರೆ ತಾಕತ್ತು ಅನ್ನೋದು. ಸೊ ಗಿಲ್ಲಿಯವರು ಅಲ್ಲಿಂದ ನನಗೆ ಕಾಲೇಜೇ ಬೇಡ, ನನಗೆ ಕಾಲೇಜ್ ಬಿಟ್ಟು ಓಡೋಗ್ಬಿಡ್ತೀನಿ, ನನ್ನ ನಾನೇ ಸಸ್ಪೆಂಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಫನ್ನಿ ವೇಲ್ ತರ ಜೋಕ್ ತರ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅಂಡ್ ಪ್ರೋಮೋದಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ತುಂಬಾ ಅಂದ್ರೆ ತುಂಬಾ ಫನ್ನಿ ವೇಲ್ ನಗ್ತಾ ಇದಾರೆ ಗಿಲ್ಲಿ ಅವ್ರು ಮಾಡ್ತಾ ಇರುವಂತ ಕಾಮಿಡಿಗೆ. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರು ಇನ್ನೊಂದು ಹೇಳ್ತಾರೆ, ಅದೇನಪ್ಪಾ ಅಂತ, ಹೋರಾಟ ಅಂತ ಬಂದ್ರೆ ಕೆಲವರು ನಮ್ಮನ್ನ ಬಕೀಟ್ ಅನ್ಬೋದು, ಕೆಲವರು ನಮ್ಮನ್ನ ಸೌಟು ಅನ್ಬೋದು, ಬಟ್ ಹೋರಾಟ ನ್ಯಾಯ ಅಂದಾಗ ನಾನು ಹೋರಾಟ ಮಾಡ್ತೀನಿ, ನ್ಯಾಯದ ಪರ ನಿಂತೇ ನಿಲ್ತೀನಿ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಈ ಒಂದು ಹೋರಾಟದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಧೈರ್ಯ ಅಥವಾ ತಾಕತ್ತಿನ ವಿಚಾರದಲ್ಲಿ ಸಡನ್ ಆಗಿ ಬಕೀಟು ಅಥವಾ ಸೌಟು ಏನಕ್ಕೆ ಬಂತು ಅಂತ ನನಗೆ ಅರ್ಥ ಆಗ್ಲಿಲ್ಲ. ಮೇ ಬಿ ಇವತ್ತೇನ ಕಾನ್ವರ್ಸೇಷನ್ಸ್ ಅಲ್ಲಿ ಎಲ್ಲಾದ್ರೂ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಯಾರಾದ್ರೂ ಬಕೀಟು ಅಥವಾ ಸೌಟು ಅನ್ನೋ ಒಂದು ಅಭಿಪ್ರಾಯ ಅಥವಾ ಮಾತನ್ನ ಏನಾದ್ರೂ ಬಳಕೆ ಮಾಡಿದ್ರೇನೋ, ಇಲ್ಲಾಂದ್ರೆ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಮಾತಾಡ್ತಾ ಇರುವಂತಹ ಈ ಬಕೀಟು ಅಥವಾ ಸೌಟು ವಿಚಾರನ ಅವ್ರಿಗೆ ಸಹ ಅವ್ರು ಪರ್ಸನಲ್ ಆಗಿ ತಗೊಂಡು ಈ ಒಂದು ವಿಚಾರ ತಗೊಂಡ್ ಬಂದಿರ್ಬೋದು ಅಂತ ನಮಗೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಒಂದು ಕ್ಲಿಯರ್ ಕಟ್ ಆದಂತ ಒಂದು ಕ್ಲಾರಿಟಿ ಬರುತ್ತೆ. ಅಂಡ್ ಈ ಒಂದು ಪ್ರೋಮೋ ತುಂಬಾ ಫನ್ನಿ ವೇಲೇನೆ ಎಡಿಟ್ ಆಗಿದೆ. ಈ ಒಂದು ಪ್ರೋಮೋದಲ್ಲಿ ತುಂಬಾ ಫನ್ನಿನೇ ಜನರೇಟ್ ಆಗೋ ತರ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವ್ರಿಗೆ ಟಾಂಟ್ ಮಾಡೋ ತರ ಫನ್ನಿ ವೇಲೆ ಮಾತಾಡೋದು, ನಾನು ಸಿಂಗಲ್ ಸಿಂಹ, ಅಶ್ವಿನಿ ಗೌಡ ಅವ್ರ ನಿರ್ಧಾರ ಏನಾಗಿತ್ತು, ಮನೆಯಾಕೆ ಏನ್ ಈಗಾಗಲೇ ತಂಡ ಐತೆ, ಆ ತಂಡದ ಏಳು ಸದಸ್ಯರ ಡಿಸಿಷನ್ ಬೇರೆ ಇದ್ರು ಸಹ ನನಗೋಸ್ಕರ ನಾನು ನಿಂತ್ಕೊಂಡೆ, ನಾನು ಸಿಂಗಲ್ ಸಿಂಹ ಅಂತ ಪ್ರೋಮೋದಲ್ಲಿ ಮಾತಾಡ್ತಾ ಇದ್ದಾರೆ. ಫನ್ನಿ ವೇಲಿ ಟಾಂಟ್ ಮಾಡೋ ತರ ಅಶ್ವಿನಿ ಗೌಡ ಅವ್ರು. ಇಲ್ಲಿ ಅಶ್ವಿನಿ ಗೌಡ ಅವ್ರು ಅಂದ್ರೆ ಅವ್ರ ಪರವಾಗಿ ಅವ್ರು ಮಾತಾಡ್ಕೊಂಡು ನಾನೇ ಗ್ರೇಟ್ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಗೌಡ ಅವ್ರು ಇನ್ನೊಂದು ಮಾತನ್ನ ಸಹ ಹೇಳ್ತಾರೆ, ಅದೇನು ಅಂದ್ರೆ ಹೋರಾಟ ಅಂತ ಬಂದಾಗ ನಾನು ನಿಂತ್ಕೊಂಡು ಹೋರಾಟ ಮಾಡೇ ಮಾಡ್ತೀನಿ, ನ್ಯಾಯದ ಪರ ನಾನು ಇರ್ತೀನಿ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಇಲ್ಲಿ. ಅಂಡ್ ಇಲ್ಲಿ ನಾನು ಯಾರಿಗೂ ಭಯ ಬೀಳೋದಲ್ಲ, ನಾನು ಭಯ ಬೀಳೋಂಥ ವ್ಯಕ್ತಿ ಅಲ್ಲ ಅಂತ ಅಶ್ವಿನಿ ಗೌಡ ಅವ್ರು ಹೇಳಿದ ಮಾತಿಗೆ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ಪದ ಏನಪ್ಪಾ ಅಂದ್ರೆ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ ಅಂದ್ರು ನನಗೆ ಸಿಂಗಲ್ ಸಿಂಹಕ್ಕೆ ಎದುರ್ತಾ ಇದ್ದಾರೆ ನೋಡಿ, ಅದು ನನ್ನ ತಾಕತ್ತು ಅಂತ ಇಲ್ಲಿ ಗಿಲ್ಲಿ ಅವರು ಟಾಂಟ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವ್ರನ್ನ. ಸೊ ಈ ಒಂದು ಪ್ರೋಮೋ ತುಂಬಾ ಫನ್ನಿ ವೇಲೆ, ಜೋಕ್ ವೇಲೆನೆ, ತುಂಬಾ ಕಾಮಿಡಿ ವೇಲೆ ರಿಲೀಸ್ ಮಾಡಿದ್ದಾರೆ. ಈಗ ಇಷ್ಟು ದಿನಗಳು ರಿಲೀಸ್ ಆಗ್ತಾ ಇರುವಂತ ಪ್ರತಿ ಪ್ರೋಮೋದಲ್ಲಿ ತುಂಬಾ ಕೇವಲ ಜಗಳಗಳು, ಮಾತುಗಳು, ಪದ ಬಳಕೆಗಳೇ ಇರ್ತಾ ಇತ್ತು. ಸೊ ಆದ್ರಿಂದ ಇವತ್ತು ರಿಲೀಸ್ ಆಗಿರುವಂತ ಪ್ರೋಮೋ ತುಂಬಾ ಫನ್ನಿ ವೇಲೆ, ಕಾಮಿಡಿ ವೇಲೆನ ರಿಲೀಸ್ ಮಾಡಿದ್ದಾರೆ. ನೀವೆಲ್ಲರೂ ಈಗಾಗಲೇ ಪ್ರೋಮೋನ ನೋಡಿದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ರಿಲೀಸ್ ಆಗಿರೋ ಪ್ರೋಮೋದಲ್ಲೂ ಸಹ ಅಶ್ವಿನಿ ಗೌಡರು ತಮ್ಮ ಏನ್ ಸೆಲ್ಫ್ ಅಬ್ಸೆಷನ್ ನ ತೋರಿಸ್ಕೊಳ್ತಾ ಇದ್ದಾರೆ, ಅವ್ರನ್ನ ಅವ್ರು ಹೊಗಳ್ಕೊಳ್ತಾ ಇದ್ದಾರೆ, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ಅಂಡ್ ಇನ್ನೊಂದು ವಿಚಾರ ಸಹ ಅಶ್ವಿನಿ ಗೌಡ ಇದ್ರ ಹೇಳ್ತಾರೆ, ಅಶ್ವಿನಿ ಗೌಡ ಅಂದ್ರೆ ಪವರ್ ಅನ್ನೋ ಪದ ಸಹ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಶ್ವಿನಿ ಗೌಡ ನಿಜವಾಗ್ಲೂ ಬಿಗ್ ಬಾಸ್ ಮನೆ ಪವರ್ ಅಂತ ನಿಮ್ಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ನೊಂದ್ ಕಡೆ ಗಿಲ್ಲಿ ಅವರು ಯಾವುದೇ ವ್ಯಕ್ತಿಗೆ ಏನೇ ಆನ್ಸರ್ ಹೇಳ್ಬೇಕಾದ್ರು ಅಥವಾ ಯಾವುದೇ ವ್ಯಕ್ತಿಗೆ ಏನೇ ತಲುಪಿಸ್ಬೇಕಾದ್ರೂ ಅದನ್ನ ಕಾಮಿಡಿ ಮೇಲೆ ತಲುಪಿಸ್ತಾರೆ ಅನ್ನೋದು ನಮ್ಗೆ ಈ ಸೀಸನ್ ನೋಡ್ಕೊಳ್ತಾ ಬಂದ್ರೆ ಗೊತ್ತಾಗ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲೂ ಸಹ ಎಲ್ಲೋ ಒಂದ್ ಕಡೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಅವ್ರಿಗೆ ಭಯ ಬೀಳ್ತಾ ಇದ್ರು ಅವ್ರ ವಿರುದ್ಧವಾಗಿ ಮಾತಾಡೋದಕ್ಕೆ. ಗಿಲ್ಲಿ ಅವರು ಕಾಮಿಡಿ ಮೇಲೆ, ಫನ್ ಮೇಲೆ ತುಂಬಾ ಟಾಂಟ್ ಮಾಡೋ ತರ ಅಶ್ವಿನಿ ಗೌಡ ಅವ್ರಿಗೆ ಏನ್ ತಲುಪಿಸ್ಬೇಕು, ಏನ್ ಮಾತಾಡ್ಬೇಕು ಅದನ್ನ ತುಂಬಾ ಫನ್ನಿ ವೇಲೆನೆ ಮಾತಾಡ್ತಾ ಇದ್ದಾರೆ. ನಾವು ಬಿಗ್ ಬಾಸ್ ಈ ಒಂದು ಸೀಸನ್ ಅಲ್ಲಿ ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವ್ರ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಮೇಲೆ ತುಂಬಾ ಅಂದ್ರೆ ತುಂಬಾ ಆಂಗರ್ ತೋರಿಸಿದ್ರು ಸಹ ಗಿಲ್ಲಿ ಅವ್ರು ಎಲ್ಲೋ ಒಂದ್ ಕಡೆ ಅವ್ರು ಟಾಂಟ್ ಮಾಡಿದ್ರು, ಅವ್ರ ವಿರುದ್ಧವಾಗಿ ಜಾಸ್ತಿ ಮಾತಾಡಿದ್ರು ಸಹ ಗಿಲ್ಲಿ ಅವ್ರ ಜೊತೆ ಅಷ್ಟೊಂದು ಜಗಳಗಳಾಗಿರ್ಬೋದು, ಅಷ್ಟೊಂದು ಕೋಪ ಆಗಿ ಅಶ್ವಿನಿ ಗೌಡ ಅವ್ರು ಇನ್ನ ತೋರಿಸ್ತಾ ಇಲ್ಲ. ಎಷ್ಟೇ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದ್ರು ಸಹ ಗಿಲ್ಲಿ ಅವ್ರು ಮಾಡುವಂತ ಕಾಮಿಡಿನ ತುಂಬಾ ಸ್ಪಾಂಟೇನಿಯಸ್ ವೇಲೆ, ಗುಡ್ ವೇಲೆ ತಗೊಂತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಸೊ ಈಗ ಪ್ರೋಮೋದಲ್ಲಿ ಏನೇನೆಲ್ಲ ಡೀಟೇಲ್ಸ್ ಇದೆ ಅಂತ ನಿಮ್ಗೆ ಒಂದ್ ಕಡೆಯಿಂದ ಹೇಳ್ಕೊ ಬಂದೆ. ಸೊ ಈ ಒಂದು ಪ್ರೋಮೋದಲ್ಲಿ ನಿಜವಾಗ್ಲೂ ಸಿಂಗಲ್ ಸಿಂಹ ಅನ್ಸುತ್ತಾ ಗಿಲ್ಲಿ ಅವರು? ನಿನ್ನೆ ಗಿಲ್ಲಿ ಅವ್ರು ತಗೊಂಡಂತ ನಿರ್ಧಾರ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಅಶ್ವಿನಿ ಗೌಡ ಅಂದ್ರೆ ಪವರ್ ಇಲ್ಲ ಅಂದ್ರೆ ತಾಕತ್ ಅಂದ್ರೆ ಅಶ್ವಿನಿ ಗೌಡರ ಅಂತ ಅವ್ರು ಏನ್ ಹೇಳಿಕೆ ಕೊಡ್ತಾ ಇದಾರೆ ಅದು ನಿಜವಾಗ್ಲೂ ನಿಜಾನ? ನಿಮ್ಮ ಅಭಿಪ್ರಾಯ ಏನು ಅಶ್ವಿನಿ ಗೌಡ ಅವ್ರ ವಿಚಾರವಾಗಿ ಅಂತ ಸಹ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಚಾನಲ್ ನಲ್ಲಿ ಪ್ರತಿದಿನದ ಎಪಿಸೋಡ್ಸ್ ನ ಫುಲ್ ರಿವ್ಯೂಸ್ ಇದೆ ಅಂಡ್ ನನ್ನ ಕಡೆಯಿಂದ ಲೈವ್ ಅಪ್ಡೇಟ್ಸ್ ಸಹ ಇರ್ತಾ ಇರುತ್ತೆ. Thank you, ಧನ್ಯವಾದಗಳು.